ನಾನು ನಿಮ್ಮ ಪ್ರೀತಿಯ ಬಸವಲಿಂಗಯ್ಯ ಸ್ವಾಮಿ ಮಾತಾಡೋದು. Welcome to Gambit ಚಾನಲ್ಗೆ ಎಲ್ಲರಿಗೂ. ಇವತ್ತಿನಿಂದ ಹೊಸ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಚಿಂತನೆ ಅಂತಕ್ಕ ಒಂದು ಕಾರ್ಯಕ್ರಮ, ಮೊದಲನೆಯ ಭಾಗ. ಈ ಒಂದು ಚಿಂತನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇವತ್ತು ಚಿಂತನೆ ಕಾರ್ಯಕ್ರಮದ ಮೊದಲನೇ ಚಿಂತನೆ ಮಾತು. ಮಾತು ಹೆಂಗಿರ್ಬೇಕು, ಮಾತು ಎಷ್ಟು ಆಡಬೇಕು, ಮಾತು ಸಂದರ್ಭ ತಕ್ಕಂಗೆ ಯಾವ ಥರ ಆಡಬೇಕು. ಅದೇ ಹೇಳ್ತಾರಲ್ಲ, ಒಂದು ಗಾದೆ ಇದೆ, ಮಾತು ಬೆಳ್ಳಿ ಮೌನ ಬಂಗಾರ. ಅಂದರೆ ನಾವು ಯಾವ ಒಂದು ಸ್ಥಳದಲ್ಲಿ ಯಾವ ಥರ ಮಾತಾಡಬೇಕು ಎಂಬುದನ್ನು ಅರ್ಥ ಮಾಡ್ಕೋಬೇಕು. ಜಾಸ್ತಿ ಇದ್ರ ಬಗ್ಗೆ ವಿಚಾರ ಮಾಡೋದು ಬೇಡ, ನೇರವಾಗಿ ಬರೋಣ. ಏನಂದ್ರೆ ಮಾತು ಹೆಂಗಿರ್ಬೇಕು ಅಂತಂದ್ರೆ ಇನ್ನೊಬ್ಬರಿಗೆ ಇರಿಟೇಷನ್ ಆಗಬಾರ್ದು. ನಮ್ಮ ನೋಡಿಬಿಟ್ರೆ ಅವ್ನು ಏನು ಮಾಡುತ್ತೆ, ತಿಂತಾನೆ ಮಾತ, ನಮ್ಮ ನೋಡಿಬಿಟ್ರೆ ಜನ ಮತ್ತೆ ವಾಪಸ್ ಹೋಗ್ಬಾರ್ದು, ಅವ್ನು ಮಾತಾಡಿ ಸಾಯಿಸ್ತಾ ಅಂತೇಳಿ. ಆಮೇಲೆ ಮಾತಾಡಂಗ್ ಇಲ್ಲಾರ್ದಂಗೂ ಇರ್ಬಾರ್ದು, ಅವನೇನು ಮಾಡ ಯಾವಾಗ ನೋಡಿ ಮಾತಾಡಲ್ಲ ಅಂತೇಳಿ. ಈ ರೀತಿ ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ ಮಾಡೋಣ. ಒಂದು ಚಿಕ್ಕ ಕತೆ ಹೇಳ್ತೀನಿ. ಏನಂದ್ರೆ, ಒಬ್ಬ ಮನುಷ್ಯ ಒಂದು ಊರಲ್ಲಿ ಒಂದು ಬೆಕ್ಕು ಮತ್ತು ಒಂದು ನಾಯಿಯನ್ನ ಸಾಕಿರ್ತಾನೆ. ವಾ ಎರಡು ಒಟ್ಟಿಗೆ ಆಟ ಆಡೋದು, ಅದು ಊಟಕ್ಕೆಲ್ಲ ಅವರಿಗೆಲ್ಲ ಚೆನ್ನಾಗಿ ಊಟ ಹಾಕೋದು ಎಲ್ಲ. ಬೆಕ್ಕನ್ನ ಸಂಪೂರ್ಣವಾಗಿ ಅವನು ಮತ್ತೆ ನಾಯಿನ ಸಂ ಭಾಳ ಜಾಗೃತಿಯಿಂದ ನೋಡ್ಕೊಂತಾನೆ. ಅದು ಏನಾಗ್ಬಿಡುತ್ತೆ ಅಂದ್ರೆ ಬರ್ತಾ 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 ಬೆಕ್ಕದ್ದು ಮತ್ತು ನಾಯಿದು ತುಂಬಾ ಇರಿಟೇಷನ್ ಆಗ್ತದೆ. ನಾಯಿ ಸಿಕ್ಕಾಪಟ್ಟೆ ಬೊಗಳೋದು, ಇದು ಬೆಕ್ಕು ಯಾವಾಗ ಮ್ಯಾವ್ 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 ಅಂತ ಅಂತಿರೋದು. ಅವ್ನಿಗೆ ಏನಾಗ್ಬಿಡುತ್ತೆ ಅಂದ್ರೆ ಬರ್ತಾ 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 ಇದ್ರ ಬಗ್ಗೆ ಇದು ಇರಿಟೇಷನ್ ಆಗಿಬಿಡುತ್ತೆ. ಒಂದು ಸಲ ಏನಾಗ್ಬಿಡುತ್ತೆ ಅಂದ್ರೆ ಅವನು ಊಟ ಮಾಡ್ಬೇಕಂತ ಕುಂದಿರ್ತಾನೆ. ಈ ಬೆಕ್ಕು ಬಂದು ಮ್ಯಾವ್ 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 ಅಂತದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅವನಿಗೆ ಎಲ್ಲಿರುತ್ತೋ ಏನೋ ಕೋಪ ಗೊತ್ತಿಲ್ಲ, ಆ ಬೆಕ್ಕನ್ನ ಸಿಕ್ಕಾಪಟ್ಟೆ ಹೊಡೆದು ಆ ಬೆಕ್ಕಿಗೆ ಆ ಮೆತ್ತಗೆ ಮಾಡಿಬಿಡ್ತಾನೆ. ಈ ಒಂದು ಬೆಕ್ಕಿಗೆ ಹೊಡೆಯಬೇಕಾದ್ರೆ ಅಲ್ಲಿ ಕುತ್ಕೊಂತಿರ್ತಕ್ಕ ಹೊರಗಡೆ ಕುತ್ಕೊಂಡಿರ್ತಕ್ಕ ನಾಯಿ ನೋಡುತ್ತೆ. ಅದು ನೋಡ್ಬಿಟ್ಟು ಏನಾಗುತ್ತಂದ್ರೆ, ನಾನು ಗಲಾಟೆ ಮಾಡಿದ್ರೆ ನನಗೂ ಇದೇ ಪರಿಣಾಮ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ನಾಯಿ ಸುಮ್ಮನೆ ಕುತ್ಕೊಂಡ್ಬಿಡುತ್ತೆ. ಈ ಬೆಕ್ಕು ಬಡಿಸ್ಕೊಂಡು ಒಂದು ಮೂಲೆ ಹೋಗಿ ಸೇರಿಬಿಡುತ್ತೆ. ಆದ ಗಣ ಅದೇ ರಾತ್ರಿ ಮನೆಗೆ ಅವನ ಮನೆಗೆ ಕಳ್ಳರು ಬರ್ತಾರೆ. ಕಳ್ಳರು ಬಂದಾಗ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ವಸ್ತುಗಳನ್ನು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆ ನಾಯಿ ನೋಡಿದು ಸುಮ್ಮನೆ ಕುತ್ಕೊಂಡ್ಬಿಡುತ್ತೆ. ಯಾಕಂದ್ರೆ ಬೊಗಳಿದ್ರೆ ಹೊಡಿತಾರೆ ಅವರು, ಯಾರು ಓನರ್ ಹೊಡಿತಾನೆ. ಅದಕ್ಕೆ ಏನ್ ಮಾಡೋದು, ಕಳ್ತನ ಮಾಡ್ತಾರೆ ನೋಡ್ತಿರುತ್ತೆ, ಆದ್ರೆ ಸುಮ್ಮನೆ ಕುತ್ಕೊಂಡಿರುತ್ತೆ.
ಅದಾಗಿಂದ ನಂತರ ಬೆಳಗ್ಗೆ ಆಗುತ್ತೆ, ಎದ್ದು ನೋಡ್ತಾನೆ, ಎಲ್ಲ ಮನೆಯೆಲ್ಲ ಕಳ್ತನ ಆಗಿಬಿಟ್ಟಿರುತ್ತೆ, ನಾಯಿ ಅಲ್ಲಿ ಹೊರಗಡೆ ಇರುತ್ತೆ. ಅವಾಗ ಏನ್ ಮಾಡ್ತಾನೆ ಅಂದ್ರೆ ನಾಯಿ ಕೂಡ ಸಿಕ್ಕಾಪಟ್ಟೆ ಹೊಡಿತಾನೆ. ನೀನ್ ಯಾಕೆ ಕಳ್ಳರು ಬಂದ್ರು ನೋಡಿಲ್ಲ ನಿನ್ನ ಮನೆಯಾಗ, ಯಾಕೆ ಬೊಗಳಲಿಲ್ಲ ಅಂತೇಳಿ. ಅವಾಗ ನಾಯಿ ಕೂಡ ಬಡಿಸ್ಕೊಂಡು ಸುಮ್ಮನೆ ಆಗುತ್ತೆ. ಸ್ನೇಹಿತರೆ, ಅರ್ಥ ಇಷ್ಟೇ, ನಾಯಿ ಯಾವ ಟೈಮ ಬೊಗಳ್ಬೇಕಾಗಿತ್ತು ಬೊಗಳಿದ್ರೆ ಒಳ್ಳೇದಿತ್ತು. ಯಾವ ಟೈಮ್ನಲ್ಲಿ ಬೊಗಳಬಾರ್ದ ಒಂದು ಸಂದರ್ಭ ಇರುತ್ತೋ ಅವಾಗ ಬೊಗಳಿದ್ರೆ ಹಿಂಗೆ ಆಗುತ್ತೆ. ಅದಕ್ಕೆ ಮನುಷ್ಯ ಮಾತು ಹೆಂಗಿರ್ಬೇಕಂದ್ರೆ ಯಾವ ಸಂದರ್ಭದಲ್ಲಿ ಮಾತಾಡಿದರೆ ಮಾತು ಚೆನ್ನಾಗಿರುತ್ತೆ ಅವಾಗ ಮಾತಾಡಬೇಕು. ಅವಶ್ಯಕತೆವಾಗಿ ಮಾತಾಡೋದು, ಅನವಶ್ಯಕತೆ ಮಾತಾಡೋದು ಇದೆಲ್ಲ ಮಾಡಬಾರ್ದು. ಹಂಗಂತೇಳ್ಬಿಟ್ಟು ಮಾತಾಡೋದಂಗೆ ಇರಬಾರ್ದು. ಯಾಕಂದ್ರೆ ನಾಯಿಗಾಗದ ಪರಿಸ್ಥಿತಿ ನಮಗೂ ಆಗುತ್ತೆ. ಏನಾದರೂ ನಮ್ಮನ್ನು ನಮ್ಮ ನಮ್ಮ ಜನ ನಮ್ಮ ಬಗ್ಗೆ ಮಾತಾಡಿದರೆ, ನಮ್ಮ ನ್ಯಾಯದ ಬಗ್ಗೆ ಮಾತ್ ಟೈಮ್ ಬಂದಾಗ ಮಾತಾಡ್ಬೇಕು, ಮಾತಾಡಲೇಬೇಕು, ಮಾತು ಬೇಕೇ ಬೇಕು. ಹಂಗಂತ ಹೇಳ್ಬಿಟ್ಟು ಬೇರೆ ಬೇರೆ ಮಾತುಗಳೆಲ್ಲ ಆಡ್ಬಾರ್ದು. ಓಕೆ, ನಮಸ್ಕಾರ. ಮೊದಲನೇ ಕಾರ್ಯಕ್ರಮ ಇದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ.